ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಅಂದ್ರೇನೆ ಹಾಗೆ, ಯಾರು ಯಾವಾಗ ಹೊರ ಹೋಗ್ತಾರೆ, ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ಆದ್ರೆ ಕೆಲವೊಮ್ಮೆ ನಡೆಯೋ ಅನಿರೀಕ್ಷಿತ ಘಟನೆಗಳಿಂದ ಅದೆಷ್ಟೋ ಮಂದಿ ಹೊರ ಹೋಗಿದ್ದಿದೆ. ಕೆಲವರು ಕೈ ಕೈ ಮಿಲಾಯಿಸಿ ಹೋಗಿದ್ದಾರೆ, ಇನ್ನು ಕೆಲವರು ಆಡಬಾರ್ದ ಮಾತಾಡಿ ಹೋಗಿದ್ದಾರೆ, ಮತ್ತೆ ಕೆಲವರು ನಾನಿಲ್ ಇರೋದೇ ಇಲ್ಲ ಅಂತ ಕಾಡಿ ಬೇಡಿ ಹೋದವರು ಇದ್ದಾರೆ. ಆದ್ರೆ ಅಚ್ಚರಿ ಅಂದ್ರೆ ನಾನಿನ್ನೂ ಸ್ವಲ್ಪ ದಿನ ಇರಬೇಕು, ಬಿಗ್ ಬಾಸ್ನಲ್ಲಿ ಆಟ ಆಡಬೇಕು ಅಂದ್ಕೊಂಡವರು ಅನಿರೀಕ್ಷಿತವಾಗಿ ಹೋಗಿದ್ದಿದೆ. ನಾಮಿನೇಟ್ ಆಗಿ ವೀಕ್ಷಕರು ವೋಟ್ ಜಾಸ್ತಿ ಹಾಕ್ತಿಲ್ಲ ಅನ್ನೋ ಕಾರಣಕ್ಕೆ ಮನೆಯಿಂದ ಹೊರ ಹೋಗೋದು ಬೇರೆ, ಅದೇ ಸೇಫ್ ಆಗಿ ಮನೆಯಲ್ಲಿ ಏನೋ ತೊಂದರೆ ಆಗಿದೆ ಅಂತ ಹೊರ ಹೋಗೋದಿದೆಯಲ್ಲ, ಅದಕ್ಕಿಂತ ನೋವು ಇನ್ನೊಂದಿಲ್ಲ. ಕುಟುಂಬಸ್ಥರನ್ನ ಬಿಡೋದಿಕ್ಕೂ ಆಗಲ್ಲ, ಬಿಗ್ ಬಾಸ್ ಬಿಟ್ಟು ಹೋಗೋದಕ್ಕೂ ಆಗ್ತಿರ್ಲಿಲ್ಲ. ಇಂಥ ಪರಿಸ್ಥಿತಿ ಅನುಭವಿಸಿದವರು gold Suresh. ಗೋಲ್ಡ್ Suresh ಕುಟುಂಬದಲ್ಲಿ ಯಾರಿಗೋ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಹೀಗಾಗಿ ಈ ಕೂಡಲೇ ಬಿಗ್ ಬಾಸ್ ಮನೆಯಿಂದ ಹೊರ ಬರಬೇಕು ಅಂತ ಬಿಗ್ ಬಾಸ್ ಆದೇಶ ನೀಡಿದೆ. ಇದ್ರಂತೆ ಸುರೇಶ್ ಕೂಡ ಹೊರ ಹೋಗಿದ್ದಾರೆ. ಆದ್ರೆ ಅಸಲಿ ಕಾರಣ ಹುಡುಕಿ ಹೊರಟಾಗ ಏನೇನೋ ವಿಷಯ ತೆರೆದುಕೊಳ್ತಾ ಇದೆ. ಸುರೇಶ್ ಅವರ ತಂದೆ ಹೇಳ್ತಿರೋದನ್ನ ನೋಡಿದ್ರೆ ನಿಜಕ್ಕೂ ಬಿಗ್ ಬಾಸ್ ಮೇಲೇನೆ ಅನುಮಾನ ಕಾಡ್ತಾ ಇದೆ. ಬೇಕಂತಾನೆ ಇಲ್ಲ ಸಲ್ಲದ ಕಾರಣ ಹೇಳಿ ಸುರೇಶ್ರನ್ನ ಹೊರ ಹಾಕಿದ್ರ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.
ಮನೆ ಒಳಗೆ ಏನೂ ಸಮಸ್ಯೆ ಇಲ್ರಿ. ಬೆಂಗಳೂರಾಗು ಮನ್ಯಾಗ ಅಲ್ಲಿ ಏನೂ ಸಮಸ್ಯೆ ಇಲ್ಲ.
ಆತ್ಮೀಯರೇ, ಸುರೇಶ್ ಅನಾರೋಗ್ಯಕ್ಕೀಡಾಗಿ ಮೂರ್ನಾಲ್ಕು ವಾರ ಆಗೋಯ್ತು. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಉಸ್ತುವಾರಿಗೆ ಮಾತ್ರ ಸೀಮಿತವಾಗಿದ್ದಾರೆ. ಕಾಲ್ನೋವಿರೋ ಕಾರಣಕ್ಕೆ ಯಾವುದೇ ಟಾಸ್ಕ್ ಆಡೋದಿಕ್ಕೂ ಆಗದೆ ಪರದಾಡ್ತಿದ್ದಾರೆ. ಇವರಿಂದ ಹೇಳ್ಕೊಳ್ಳೋ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಏನೂ ಸಿಗ್ತಿಲ್ಲ. ಹೀಗಾಗಿ ಆ ವಾರ ಹೋಗ್ತಾರೆ, ಈ ವಾರ ಹೋಗ್ತಾರೆ ಅಂತ ಜನ ಅನ್ಕೊಂಡಿದ್ದೇ ಅನ್ಕೊಂಡಿದ್ದು. ಸುರೇಶ್ ಅವರ ಅದೃಷ್ಟ ಚೆನ್ನಾಗಿತ್ತು, ಮೇಲಿಂದ ಮೇಲೆ ಸೇಫ್ ಆಗ್ತಾ ಬಂದ್ರು. ಈ ವಾರ ಅಂತೂ ಪಕ್ಕ ಸುರೇಶ್ ಹೊರ ಹೋಗ್ತಾರೆ ಅಂತಾನೆ ಎಲ್ರು ಅನ್ಕೊಂಡಿದ್ರು. ಆದ್ರೆ ಅವರ ಅದೃಷ್ಟ ಡಬಲ್ ಜಾಕ್ ಪಾಟ್ ಕೊಟ್ಟಿತ್ತು. ನಾಮಿನೇಟ್ ಆಗದೇ ಇದ್ದಿದ್ರೆ, ಜೊತೆಗೆ ಕ್ಯಾಪ್ಟನ್ ಬೇರೆ ಆಗಿದ್ರು. ಈ ವಾರ ಸೇವ್ ಆಗೋದಲ್ಲದೆ ಮುಂದಿನ ವಾರವೂ ಕ್ಯಾಪ್ಟನ್ ಅನ್ನೋ ಕಾರಣಕ್ಕೆ ಸೇವ್ ಆಗ್ತಿದ್ರು. ಅಲ್ಲಿಗೆ ಹದಿನೈದು ದಿನ ಗೋಲ್ಡ್ Suresh ಸೇಫ್ ಆಗಿದ್ರು. ಇನ್ನು ಏನಿಲ್ಲ ಅಂದ್ರೂ ಬಿಗ್ ಬಾಸ್ ಇರೋದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಅಷ್ಟೇ. ಅದರಲ್ಲಿ ಸುರೇಶ್ ಹದಿನೈದು ದಿನ ಇದ್ರೆ ಬಹುತೇಕ ಫೈನಲ್ ಹಂತಕ್ಕೆ ಬಂದಂತೆ. ಇಂಥ ಹೊತ್ತಲ್ಲೇ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಏಕಾಏಕಿ ಬಿಗ್ ಬಾಸ್ ಮನೆಯಿಂದಲೇ ಸುರೇಶ್ ಹೊರ ಹೋಗಿದ್ದಾರೆ. ಅದು ಕೂಡ ಸುರೇಶ್ ಮನೆಯಲ್ಲಿ ಯಾರಿಗೋ ಏನೋ ಸಮಸ್ಯೆ ಆಗಿದೆ, ಹೀಗಾಗಿ ಬಿಗ್ ಬಾಸ್ ಮನೆಗಿಂತ ನಿಮ್ಮ ಮನೆಯಲ್ಲೇ ನಿಮ್ಮ ಅವಶ್ಯಕತೆ ಹೆಚ್ಚಿದೆ ಅಂತ ಬಿಗ್ ಬಾಸ್ನವರೇ ಕಳ್ಸಿಕೊಟ್ಟಿದ್ದಾರೆ. ಆತ್ಮೀಯರೇ, ಸುರೇಶ್ ಮನೆಯಿಂದ ಹೊರ ಹೋಗ್ತಿದ್ದಂತೆ ಇಲ್ಲೊಂದು ಹೊಸ ಟ್ವಿಸ್ಟ್ ಹುಟ್ಕೊಂಡಿದೆ. ಸುದ್ದಿವಾಹಿನಿಯೊಂದು ಖುದ್ದು ಸುರೇಶ್ ಅವರ ತಂದೆಯನ್ನು ಮಾತನಾಡಿಸಿದ್ದಾರೆ. ಸುರೇಶ್ ಮನೆಯಲ್ಲಿ ಯಾರೋ ಹುಷಾರಿಲ್ಲ ಅಂದಾಗ ಅವರ ತಂದೆ ಬಗ್ಗೆಯೇ ಹಲವರು ಮಾತನಾಡ್ಕೊಂಡಿದ್ರು. ಮೋಸ್ಟ್ಲಿ ಅವರ ತಂದೆಗೆ ಏನೋ ಸಮಸ್ಯೆ ಆಗಿರ್ಬೇಕು ಅಂತ. ಆದ್ರೆ ಅವರ ತಂದೆಗೆ ಅಂತಹದ್ದೇನೂ ಆಗ್ಲಿಲ್ಲ. ಅವರೇ ಹೇಳ್ಕೊಂಡಿರುವಂತೆ ನನಗೇನೂ ಆಗ್ಲಿಲ್ಲ, ನಾನು ತುಂಬಾ ಚೆನ್ನಾಗಿದ್ದೀನಿ, ಅಷ್ಟೇ ಅಲ್ಲ ನಮ್ಮ ಮನೆಯಲ್ಲಿರೋ ಎಲ್ರೂ ಚೆನ್ನಾಗಿದ್ದೇವೆ, ಬೆಂಗಳೂರಲ್ಲಿ ಇರೋರು ಕೂಡ ಚೆನ್ನಾಗಿದ್ದಾರೆ, ನಮಗೇನೂ ಆಗಿಲ್ಲ.
ಆದ್ರೂ ಬಿಗ್ ಬಾಸ್ನವರು ಹೀಗೆ ಹೇಳಿದ್ಯಾಕೆ ಅನ್ನೋ ಅನುಮಾನದಲ್ಲಿ ಮಾತನಾಡಿದ್ದಾರೆ. ಇದೇ ಈಗ ದೊಡ್ಡ ಚರ್ಚೆಗೆ ಕಾರಣ ಆಗಿರೋದು. ಅವನಿಗೆ ಕಾಲ್ ನೋವಿದೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ರೆ ಸರಿ ಹೋಗುತ್ತೆ. ಕಳೆದ ವಾರ ಚೆನ್ನಾಗಿ ಆಟ ಆಡಿದ್ದ, ಆದ್ರೂ ಕೂಡ ಬಿಗ್ ಬಾಸ್ನಿಂದ ಹೊರ ಹಾಕಿದ್ದಾರೆ. ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದೇವೆ, ಅವರ ಅಣ್ಣನು ಇಲ್ಲೇ ಇದ್ದಾನೆ ಅಂತಾನೂ ಸುರೇಶ್ ತಂದೆ ಹೇಳಿದ್ದಾರೆ. ಅಲ್ಲಿಗೆ gold Suresh ಅವರ ಫ್ಯಾಮಿಲಿಲಿ ಯಾರಿಗೂ ಏನೂ ತೊಂದರೆ ಇಲ್ಲ ಅನ್ನೋದು ಖಾಯಂ ಆಗಿದೆ. ಆದ್ರೆ ಬಿಗ್ ಬಾಸ್ ಹಾಗೆ ಹೇಳಿದ್ಯಾಕೆ ಅನ್ನೋದೇ ಈಗ ದೊಡ್ಡ ಪ್ರಶ್ನೆ ಹುಟ್ಟುಹಾಕಿರೋದು. ಆತ್ಮೀಯರೇ, ಸುರೇಶ್ ಅವರನ್ನ ಕಳಿಸ್ಲೇಬೇಕು ಅನ್ನೋದಾಗಿದ್ರೆ ಇಂಥ ಕಾರಣ ಕೊಡಬೇಕು ಅಂತೇನೂ ಇರ್ಲಿಲ್ಲ. ಯಾಕಂದ್ರೆ ಮಿಡ್ ನೈಟ್ ಎಲಿಮಿನೇಷನ್ ಇತ್ತು, ಆ ಮುಂದಿನ ವಾರವೂ ಇತ್ತು, ಏನೋ ಒಂದು ರೀಸನ್ಗೆ ಹೊರ ಹಾಕಬಹುದಿತ್ತು. ಆದ್ರೆ ಇದ್ದಕ್ಕಿದ್ದಂತೆ ಇಂಥ ಕಾರಣ ಕೊಟ್ಟಿರೋದು ಬಿಗ್ ಬಾಸ್ ಮೇಲೆ ಅನುಮಾನದ ಕಣ್ಣು ಮೂಡುವಂತೆ ಮಾಡಿದೆ. ಆಮೇಲೆ ಇನ್ನೂ ಒಂದು ಡೌಟ್ ಇದೆ, ಸುರೇಶ್ ಅವರು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದಷ್ಟನ್ನೇ ತೋರಿಸಲಾಗಿದೆ, ಆದ್ರೆ ಮನೆ ಬಾಗಿಲಿನಿಂದ ಹೊರ ಹೋಗಿದ್ದನ್ನ ಇನ್ನೂ ತೋರಿಸಿಲ್ಲ. ಒಂದು ವೇಳೆ ಸೀಕ್ರೆಟ್ ರೂಮ್ಗೆ ಹೋಗಿರಬಹುದು, ಎರಡ್ ದಿನ ರೆಸ್ಟ್ಗೆ ಅಂತ ಈ ರೀತಿ ಹೇಳಿ ಟ್ರೀಟ್ಮೆಂಟ್ ಕೊಡಿಸಬಹುದು. ಬಿಗ್ ಬಾಸ್ನವರ ಪ್ಲಾನ್ ಏನು ಅನ್ನೋದನ್ನ ಈಗಲೇ ಹೇಳೋದಿಕ್ಕಾಗಲ್ಲ. ಆದ್ರೆ ಸುರೇಶ್ ಅವರನ್ನ ಈ ರೀತಿ ಹೇಳ್ ಕಳಿಸಿದ್ದೆ ಆದ್ರೆ ಅದಕ್ಕಿಂತ ಅನ್ಯಾಯ ಮತ್ತೊಂದಿಲ್ಲ. ಬಿಗ್ ಬಾಸ್ ಮೇಲೆ ಜನರಿಗಿರೋ ಅಭಿಪ್ರಾಯವೇ ಬದಲಾಗಿ ಹೋಗುತ್ತೆ. ತುಂಬಾ ನಂಬಿಕೆ ಇಟ್ಕೊಂಡವರು ಕೂಡ ಬಿಗ್ ಬಾಸ್ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಇಷ್ಟು ದಿನ ಬಿಗ್ ಬಾಸ್ ಫೇಕ್, ಎಲ್ಲ ಸ್ಕ್ರಿಪ್ಟೆಡ್ ಅಂತಿದ್ರು, ಇದೊಂದು ನಿಜ ಆದ್ರೆ ಮುಗ್ದೆ ಹೋಯ್ತು. ಬಿಗ್ ಬಾಸ್ಗೆ ವೀಕ್ಷಕರು ಹಾಕೋ ವೋಟ್ ಮುಖ್ಯ ಅಲ್ಲ ಅನ್ನೋದು ಸಾಬೀತಾಗುತ್ತೆ. ನೋಡೋಣ Bigg Boss twist and turning ಯಾವ ರೀತಿ ಇರುತ್ತೆ ಅಂತ. ಆತ್ಮೀಯರೇ, ಸುರೇಶ್ ಅವರನ್ನ ಹೊರ ಕಳಿಸಿದ್ದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.